ಕರ್ನಾಟಕ ರಾಜ್ಯ ಅಕ್ಷರದಾಸೋಹ ನೌಕರರ ರಾಯಚೂರು ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಇವತ್ತು ಬಿಸಿ ಊಟದ ನೌಕರರ ಹೋರಾಟಕ್ಕೆ ಇಳಿದಿದ್ದಾರೆ. ಪ್ರಮುಖವಾಗಿ ಈ ಜಿಲ್ಲೆಯಲ್ಲಿ ಬಿಸಿ ಊಟ ಪ್ರಾರಂಭ ಆದಾಗದಿಂದ ಇವತ್ತಿನವರೆಗೂ ಸಹ ತಮ್ಮ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ, ಪ್ರಾಮಾಣಿಕವಾಗಿ ಬಿಸಿ ಊಟದವರು ಕೆಲಸವನ್ನ ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಆದ್ರೆ ಇವತ್ತು ಈಗ ಒಂದು ಸದ್ಯಕ್ಕೆ ಒಂದು ವಾರ ಹತ್ತು ದಿವಸದ ಹಿಂದೆ ಒಂದು ಹೊಸ ಆದೇಶವನ್ನ ಜಿಲ್ಲಾ ಪಂಚಾಯತ್ ಇಂದ ಮಾಡಿದ್ದಾರೆ. ಏನಂತಂದ್ರೆ, ಆ ತರಕಾರಿ ಸಾದಿಲ್ವಾರದ ಏನ್ ತರಕಾರಿ ವೆಚ್ಚಗಳಿಂದ ತರಕಾರಿಯ ಸಾಮಾನುಗಳನ್ನ, ಬಾಳೆಹಣ್ಣನ್ನ, ಮೊಟ್ಟೆಯನ್ನ ಸ್ವಸಹಾಯ Sanjeevini workers N R L M ಅಂತೀವಿ, ಅವ್ರ ಹತ್ರ ಹಣವನ್ನ ಕೊಟ್ಟು ಅವರು ಖರೀದಿ ಮಾಡಿ ಶಾಲೆಗೆ ತಂದು ಬಿಸಿ ಊಟ ಕೆಲಸವನ್ನ ಇವರು ನಿರ್ವಹಿಸಬೇಕು ಅನ್ನುವಂತ ರೀತಿಯಲ್ಲಿ ಇವತ್ತು ಆದೇಶವನ್ನ ಮಾಡಿದ್ದಾರೆ. ಇವತ್ತು ನಾವು ಸಂಘಟನೆಯಿಂದ ಅದನ್ನ ವಿರೋಧವನ್ನ ಮಾಡ್ತೀವಿ. ನಾವು ಎನ್ ಆರ್ ಎಲ್ ಎಂ ಅಥವಾ ಸಂಜೀವಿನಿ ವರ್ಕರ್ಸ್ ಅನ್ನ ವಿರೋಧ ಮಾಡ್ತಾ ಇಲ್ಲ. ಈ ಯೋಜನೆಯಲ್ಲಿ ಪ್ರಾಮಾಣಿಕವಾಗಿ ಇಷ್ಟು ವರ್ಷದಿಂದ ಈ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇರುವಂತ ಕೆಲಸವನ್ನ ಏಕಾಏಕಿಯಾಗಿ ರಾಯಚೂರು ಜಿಲ್ಲೆಯಲ್ಲಿ ಮಾತ್ರ ಅದನ್ನ ಬೇರೆಯವರಿಗೆ ಕೊಟ್ಟು ಮಾಡಿಸುವಂತ ಕ್ರಮ ಏನಿದೆ, ಜಿಲ್ಲಾ ಪಂಚಾಯತ್ನ ಕ್ರಮ ನಾವು ಖಂಡಿಸ್ತೀವಿ. ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ. ಯಾವುದೇ ಕಾರಣಕ್ಕೆ ಸ್ವಸಹಾಯ ಸಂಘಗಳನ್ನ ಅಥವಾ ಸ್ವಸಹಾಯ ಸ್ತ್ರೀಶಕ್ತಿ ಸಂಘ ಇರಬಹುದು, ಯಾವುದೇ ಬೇರೆಯವರನ್ನ ನಮ್ಮ ಯೋಜನೆ ಅಡಿಯಲ್ಲಿ ತರಲಿಕ್ಕೆ ನಾವು ಬಿಡೋದಿಲ್ಲ ಅನ್ನುವಂತ ಸಂದೇಶವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇರೋದು. ಕೆಲವು ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಈ ಅಧಿಕಾರಿಗಳ ಈ ದ್ವಂದ್ವ ನೀತಿಯನ್ನ ವಿರೋಧಿಸ್ತೀವಿ ಮತ್ತು ಫೆಬ್ರವರಿ ಹನ್ನೆರಡರಿಂದ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಹೋಗ್ತೀವಿ ಅನ್ನುವಂತ ರೀತಿಯಲ್ಲಿ, ಹಗಲು ರಾತ್ರಿ ಹೋರಾಟಕ್ಕೆ ನಾವು ಹೋಗ್ತೀವಿ ಅನ್ನುವಂತ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕಿರುವಂತ ಮಾಲಿನಿ ಮೇಸ್ತ, ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ತರಕಾರಿ, ಬಾಳೆಹಣ್ಣು ಮತ್ತು ಮೊಟ್ಟೆ ವಿತರಣೆ ಮಾಡ್ತಕ್ಕಂತ ಇದನ್ನ ಸ್ವಸಹಾಯ ಗುಂಪುಗಳಿಗೆ ಕೊಡೋದನ್ನ ನಾವು ಸಿ I T ಸಂಘಟನೆಯಾಗಿ ವಿರೋಧಿಸ್ತೀವಿ. ಯಾಕಂತ ಹೇಳಿದ್ರೆ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಕೂಡ ಬಿಸಿಯೂಟ ನೌಕರರೇ ಆ ಕೆಲಸವನ್ನ ಮಾಡ್ತಾ ಬಂದಿದ್ರು. ಆದ್ರೆ ಈಗ ಇತ್ತೀಚೆಗೆ ಈಗ ಒಮ್ಮಿಂದೊಮ್ಮಿಗೆ ರಾಯಚೂರು ಎಲ್ಲಿ ಮಾಡ್ಲಾರ್ದ ಇದವನ್ನ ಇದನ್ನ ಇಂಪ್ಲಿಮೆಂಟ್ ಅನ್ನ ರಾಯಚೂರು ಜಿಲ್ಲಾ ಪಂಚಾಯತ್ನವರು ತೀರ್ಮಾನ ಮಾಡಿ ಅದನ್ನ ಸ್ವಸಹಾಯ ಗುಂಪುಗಳಿಗೆ ಕೊಡೋ ಮೂಲಕ ಏನು ಬಿಸಿಯೂಟ ನೌಕರರು ಏನು ಇದುವರೆಗೆ ಅವ್ರ ಕಾಳಜಿಯಿಂದ ಕೆಲಸ ಮಾಡ್ತಕ್ಕಂಥದ್ದು, ಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥದ್ದನ್ನ ಪರಿಗಣನೆ ತಗೊಳ್ಳದೆ ಸ್ವಸಹಾಯ ಗುಂಪುಗಳಿಗೆ ಕೊಡಕ್ಕೆ ಒಂದು ತೀರ್ಮಾನ ಆಗಿದೆ. ಮತ್ತು ಜೊತೆಗೆ ಆ ಅದನ್ನ ನಾವು ಇದು ಮಾಡಿ ಇವತ್ತು ದೊಡ್ಡ ರೀತಿಯ ಪ್ರತಿಭಟನೆ ಮಾಡಿದ್ವಿ. ನಾವು ಅಧಿಕಾರಿಗಳ ಜೊತೆ ಮಾತುಕತೆ ಆಡಿದ್ರು ಕೂಡ ಅವರು ಇದನ್ನ ಒಪ್ಲಿಕ್ಕೆ ತಯಾರಿಲ್ಲ. ಅವರು ನಮ್ಮ ಸರ್ಕಾರದ ಆದೇಶ ಅದ, ನಾವು ಇದನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದಾರೆ. ಅದಕ್ಕೆ ನಾವು ಇದನ್ನ ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳ ಜೊತೆ ಕೂಡ ಚರ್ಚೆ ಮಾಡಿ ಆದೇಶ ಕಾಪಿ ಏನಿದೆ ಅದನ್ನೆಲ್ಲ ಚರ್ಚೆ ಮಾಡಿ ನಾವು ಮತ್ತೆ ಇದು ಮಾಡ್ತೀವಿ. ಮತ್ತೆ ಹನ್ನೆರಡನೇ ತಾರೀಕಿಂದ, ಫೆಬ್ರವರಿ ಹನ್ನೆರಡನೇ ತಾರೀಕಿಂದ ಎಲ್ಲಾ ನಮ್ಮ ಬಿಸಿಯೂಟ ನೌಕರರು ರಾಯಚೂರು ಜಿಲ್ಲೆಯಲ್ಲಿ ಬಿಸಿಯೂಟ ಅಡಿಗೆನ ಬಂದ್ ಮಾಡಿ ಅನಿರ್ದಿಷ್ಟ ಮುಷ್ಕರಕ್ಕೆ ನಾವು ಹೋಗ್ತೇವೆ. ಹಗಲು ರಾತ್ರಿ ದರ ಇದು ಧರಣಿ ಮಾಡ್ಬೇಕನ್ನಂತ ತೀರ್ಮಾನವನ್ನ ಬಿಸಿಯೂಟ.
ಈ ಬಿಸಿಯೂಟವನ್ನು ಸ್ವಸಹಾಯ ಗುಂಪುಗಳಿಗೆ ಕೊಡುವಂತ ವಿಚಾರಗಳನ್ನು ಹಿಂದಕ್ಕೆ ಪಡ್ಬೇಕಂತ ನಮ್ಮ ಹೋರಾಟಕ್ಕೆ ಕೂಡುವಂತ ಉದ್ದೇಶ. ಇದು ಇಪ್ಪತ್ತು ನಾಲ್ಕು ವರ್ಷದಿಂದ ನಾವು ಮಾಡ್ತಾ ಇರೋ ಬಿಸಿಯೂಟಕ್ಕ ಬೆಲೆ ಇಲ್ಲದಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಜಿಲ್ಲಾ ಅಧಿಕಾರಿಗಳು. ಈ ಜಿಲ್ಲಾ ಅಧಿಕಾರಿಗಳಿಗೆ ಈ ಇಪ್ಪತ್ನಾಲ್ಕು ವರ್ಷದಿಂದ ನಾವು ಮಾಡೋ ಒಂದು ಅಡಿಗೆನಿಂದ ಯಾವ ಮಗುಗೆ ತೊಂದರೆ ಆಗಿಲ್ಲ, ಎಲ್ಲಾ ಮಕ್ಕಳಿಗೆ ಚಲೋ ಆಗ್ಬೇಕಂತ ಒಂದು ಉದ್ದೇಶದಿಂದ ಮಾಡುವಂತ ಒಂದು ನಮ್ಮ ಕೆಲಸವನ್ನು ನೀರು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಅಂತ ಇದ್ದಾರೆ ಬಸವರಾಜ್ ಸರ್ ಅವರು, ನಾವು ಅವ್ರು ಕೊಟ್ರೆ ನಿಮ್ಗೇನು ಇದಿದೆ, ಕಷ್ಟ ಇದೆ ಅಂತ ಕೇಳ್ತಾ ಇದ್ದಾರೆ. ನಾವು ಮಾಡಿದ್ರೆ ಅವ್ರಿಗೇನ್ ಕಷ್ಟ ಆಗುತ್ತೆ ಅನ್ನೋದು ನಮಗ್ ಗೊತ್ತಾಗ್ತಾ ಇಲ್ಲ. ಆ ಕಷ್ಟವನ್ನು ಅವ್ರು ತಿಳಿಸೇಬೇಕು ನಮ್ಗ. ಯಾಕಂದ್ರೆ ಏನೋ ಕೂಡ್ತಾರ ಹೋಗ್ತಾರ, ಹೋರಾಟದಲ್ಲಿ ಎರಡ್ ಮಾತಾಡ್ತಾರ, ಅವ್ರಿಗೇನ್ ಕೈಲಾಗಲ್ಲ ಅಂತ ಅವ್ರ ಉದ್ದೇಶ ಆಗಿರ್ಬೋದು. ಈ ಹೋರಾಟದಲ್ಲಿ ನಿರಂತರವಾಗಿ ಹೋರಾಟ ಮಾಡಿ ಇಂತ ಮಾಡೋ ಇಂಪ್ಲಿಮೆಂಟ್ ಗಳನ್ನು ವಾಪಸ್ ತಗೋಬೇಕನ್ನೋದು ನಮ್ಮ ಈ ಹೋರಾಟ ಉದ್ದೇಶ. ನಮ್ಮನ್ನ ತಗೊಂಡೋಗಿ ಇವತ್ತು ಸ್ವಸಹಾಯ ಸಂಘಗಳಿಗೆ ಕೊಡುವಂತ ಜವಾಬ್ದಾರಿ ವಾಪಸ್ ತಗೋಬೇಕಂತ ನಂದು ನಮ್ಮ ಅಧಿಕಾರಿಗಳಿಗೆ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.